ಪ್ಯಾರಡೈಸ್ ರೆಸಿಡೆನ್ಸಿ ಶಾಲೆಯ ವತಿಯಿಂದ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಟಿ ಮಂಜುನಾಥ್ ಅವರು ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದಲ್ಲದೆ ವಿದ್ಯಾರ್ಥಿಗಳು ಉತ್ತಮವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಿದಲ್ಲದೆ ಅಮೋಘ ನೃತ್ಯ ಪ್ರದರ್ಶನವನ್ನು ಮಾಡಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು.
Is to celebrate the Teachers' Day.
I'm honored to stand before you today as we celebrate Teachers' Day in our school. Today is the day to appreciate and acknowledge our teachers' hard work and passion. They have played a significant and constructive role in shaping our minds and guiding us on the path to success.
Yeah, that's right. It gives me an immense pleasure to welcome our respected dignitaries.
ಬಾಳನು ಬೆಳಕಾಗಿಸು ಹೇ ಶಾರದೆ, ದಯ ಪಾಲಿಸು. ಈ ಬಾಳನು ಬೆಳಕಾಗಿಸು, ಕೈ ಹಿಡಿದು.
ನೋಡಿದಂಗೆ ninety percent ninety percent of the rain right brain ಅಂದ್ರೆ ಯಾರು ಸೊಸೈಟಿನಲ್ಲಿ ಸಣ್ಣ ರೌಡಿನಿಂದ ದೊಡ್ಡ ರೌಡಿ ಆಗಿರ್ತಾನೋ ಅವನೇ ಇವತ್ತು ರಾಜಕೀಯದಲ್ಲಿ ಮುಂದೆ ಬಂದು ಅವನು ಒಳ್ಳೊಳ್ಳೆ ಎಂ ಎಲ್ ಎ ಆಗಲಿ, ಎಂ ಪಿ ಆಗಲಿ ಸೊಸೈಟಿನಲ್ಲಿ ಇದ್ದಾರೆ. ಸೊ ಅವ್ರು ಯಾವಾಗ ಅಂದ್ರೆ ಸಣ್ಣ ರೌಡಿಸಮ್ ಇಂದ ಸ್ಟಾರ್ಟ್ ಮಾಡಿ, ಬಟ್ ಅವ್ರಿಗೆ ಏನಪ್ಪಾ ಅಂದ್ರೆ they know how to creating the group.
ಜನಗಳಲ್ಲಿ ಹೆಂಗಿರ್ಬೇಕು, ಜನಗಳನ್ನ ಹೆಂಗೆ ಕ್ರಿಯೇಟ್ ಮಾಡ್ಕೊಬೇಕು, ಜನಗಳಲ್ಲಿ ಹೆಂಗೆ ಸಮೂಹ ಮಾಡಬೇಕು, ಹೈ ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ತದೆ ರೈಟ್ ಬ್ರೈನ್ ಮಕ್ಕಳಿಗೆ. Educate brain child, when they are ruling in India, that is that day our India will become a rich country ಆಗುತ್ತೆ. ಯಾಕಂದ್ರೆ ಎಜುಕೇಟೆಡ್ಸ್ ರೂಲ್ ಮಾಡಬೇಕು. ಎಜುಕೇಟೆಡ್ಸ್ ಏನಾಗಿದೆ ಅಂದ್ರೆ, ನಾನು ಹೇಳಿಲ್ವ ನಿಮಗೆ, ಲೆಫ್ಟ್ ಬ್ರೈನ್ ಮಕ್ಕಳಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಕಡಿಮೆ ಇರ್ತದೆ. You can give more leadership qualities for the left brain child. Activities base ಕೊಡಿ. ರೈಟ್ ಬ್ರೈನ್ ಚೈಲ್ಡ್ ಮಕ್ಕಳಿಗೆ ಆಕ್ಟಿವಿಟೀಸ್ ಕಡಿಮೆ ಮಾಡಿ ಎಜುಕೇಶನ್ ಕಡೆ ಫೋಕಸ್ ಮಾಡಿದ್ರೆ, you also, it is very easy to handle, but finally the kids will success. So ನನಗೆ ಬಾಟ್ಲು ಕೊಟ್ಟು ಕಳಿಸಿದ್ದಾರೆ ಅಂದರೆ ನಿಮಗೆಲ್ಲ ಅವರು ಸ್ಪೀಚನ್ನ ಸ್ಟಾಪ್ ಮಾಡಿ ಅಂತ. So it is indirectly they are hitting me. So definite ಆಗಿ, so we will take one session for all the teachers. Happy Teachers Day. So really the Paradise Kids, they arranged very well platform for our teachers. Thank you students, thank you teachers.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಈ ದಿನ ಶಿಕ್ಷಕರ ದಿನಾಚರಣೆ ಮತ್ತು ಗೌರಿ ಗಣೇಶದ ಶುಭಾಶಯಗಳು ಕರ್ನಾಟಕ ಸಮಸ್ತ ಜನಗಳಿಗೆ ನಮ್ಮ ಕಡೆಯಿಂದ, ಪ್ಯಾರಡೈಸ್ ರೆಸಿಡೆನ್ಸಿಯಲ್ ಸ್ಕೂಲ್ ಕಡೆಯಿಂದ. ಶಿಕ್ಷಕರ ದಿನಾಚರಣೆ ಅಂದರೆ ಸೊ ಏನೋ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಅಲ್ಲ ಇದು. ಸೊ ಇದು ವರ್ಷೊಂಬತ್ತು ಕಾಲ ಮಕ್ಕಳಿಗೋಸ್ಕರ ನಮ್ಮ ಶಿಕ್ಷಕರು ಪ್ರತಿ ದಿವಸ ಎಷ್ಟು ಶ್ರಮೆ ಪಟ್ಟು ಆ ಮಕ್ಕಳ ಜೊತೆಯಲ್ಲಿದ್ದು ಮಕ್ಕಳಿಗೆ ಒಂದು ಶಿಕ್ಷಣ ಅಂದರೆ ಮೌಲ್ಯಗಳು ಅಂತ, ಮೌಲ್ಯಗಳನ್ನ ಅವ್ರ ಜೊತೆಯಲ್ಲಿ ಶೇರ್ ಮಾಡಿಕೊಂಡು ಆ ಮಕ್ಕಳನ್ನು ಒಂದು ಸೊಸೈಟಿಗೆ ಕೊಡುಗೆ ಕೊಡೋ ಥರ ಒಂದು ಒಳ್ಳೆಯ ವ್ಯಕ್ತಿಗೆ ಪ್ರಜೆಗಳಾಗಿ ತಿದ್ದಿ ಆ ತಂದೆ ತಾಯಿಗೂ ಮತ್ತು ಸೊಸೈಟಿಗೂ ಕೊಡೋದು ಅಷ್ಟು ಸುಲಭ ಅಲ್ಲ. ನಾನು ಆವಾಗೇ ಹೇಳಿದೆ, ತಾಯಿ ಜನ್ಮ ಕೊಡ್ತಾರೆ, ಗುರುಗಳು ಅವ್ರಿಗೆ ಜ್ಞಾನನ ತುಂಬಬೇಕು ಅಂತ. ಸೊ ಆ ಒಂದು ರೀತಿಯಲ್ಲಿ ನಮ್ಮ ಶಿಕ್ಷಕರು ತುಂಬಾ ಶ್ರಮೆ ಪಡ್ತಾರೆ. ಆ ಇದರಲ್ಲಿ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಏನು ಮಾಡಿದ್ದಾರೆ ಅಂದರೆ, ಅವರು ಒಬ್ಬ ಶಿಕ್ಷಕರಾಗಿ ದೇಶಕ್ಕೆ ಒಳ್ಳೆಯ ಕೊಡುಗೆ ಕೊಟ್ಟಿರುವಂಥವರಾಗಿ ಅವರು ಒಂದು ಬರ್ತ್ಡೇನ ಸೆಲೆಬ್ರೇಟ್ ಮಾಡೋಕ್ಕೋದ್ರೆ ಈ ಬರ್ತ್ಡೇನ ನಾನು ಟೀಚರ್ಸ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡೋಣ ದೇಶ ಅಂತ ಅಂತೇಳಿ ಅವರು ಶಿಕ್ಷಕರ ದಿನಾಚರಣೆ ಅಂತೇಳಿ ಇದನ್ನು ಅವರು ಕೊಟ್ಟಿರುವಂಥ ಕೊಡುಗೆ ಇದು.
ಸೊ ಪ್ರತಿಯೊಬ್ಬ ಟೀಚರು ಕೂಡ ಅವರು ಏನು ದೃಷ್ಟಿನಿಂದ ಇದನ್ನು ಒಂದು ಕ್ರಿಯೇಟ್ ಮಾಡಿದ್ರು, ಆ ಒಂದು ದೃಷ್ಟಿನಿಂದ ಇದನ್ನು ನಮಗೆ ಒಂದು ಕೊಡುಗೆ ಥರ ಕೊಟ್ಟರು, ಆ ಒಂದು ರೀತಿಯಲ್ಲಿ ಅವರು ಕೂಡ ಇವತ್ತು ಶಿಕ್ಷಕ ದಿನಾಚರಣೆ ಶಿಕ್ಷಕರೆಲ್ಲ ಕೂಡ ಎಷ್ಟೋ ಮನೆಗಳಲ್ಲಿ ಅವರಿಗೆ ಬರ್ತ್ಡೇ ಅಂತ ಗೊತ್ತಿರಲ್ಲ, ಬಟ್ ಎಲ್ಲ ದೇಶ ಅಂತ ಒಟ್ಟಿಗೆ ಸೇರಿ ಅಂತ ಅವರಿಗೆ ಒಂದು ಬರ್ತ್ಡೇ ಮಾಡ್ಕೊಳೋಂಥ, ಶಿಕ್ಷಕರ ದಿನಾಚರಣೆ ಮಾಡ್ಕೊಳೋಂಥ ಒಂದು ಶಕ್ತಿ ತುಂಬಿದೆ ಅಂದರೆ ನಿಜವಾಗ್ಲೂ ನಮ್ಮಲ್ಲಿ ಇನ್ನೂ ಮೌಲ್ಯಗಳಿದೆ ಅಂತ ಅರ್ಥ. ಸೊ ಆ ರೀತಿಯಲ್ಲಿ ಶಿಕ್ಷಕರು ಕೂಡ ಏನು ಮಾಡಬೇಕು, ಬೇರೆ ಬಂದ್ವಿ, ಪಾಠ ಮಾಡಿದ್ವಿ, ಓದ್ವಿ ಅನ್ನೋದಲ್ಲ. ಸೊ ಎಷ್ಟೋ ಜನ ಮಕ್ಕಳು ನಾನಾ ರೀತಿಯಲ್ಲಿ ಮಕ್ಕಳಿಗೆ ಪ್ರಾಬ್ಲಮ್ಸು ಇರ್ತವೆ. ಯಾಕೆಂದರೆ ಒಳ್ಳೆಯ ವಿದ್ಯಾವಂತರು ಇರುವಂಥ ತಂದೆ ತಾಯಿಗಳು ಸಪೋರ್ಟ್ ಮಕ್ಕಳಿಗೆ ತುಂಬ ಸಿಗುತ್ತೆ. ಎಲ್ಲರೂ ವಿದ್ಯಾವಂತರು ತಂದೆ ತಾಯಿಗಳೇ ಇರಲ್ಲ. ಸೊ ಸಾಕಷ್ಟು ಜಾಗದಲ್ಲಿ ಏನಾಗುತ್ತೆ ಅಂದರೆ, ಒಬ್ಬರು ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ಒಬ್ಬರು ವಿದ್ಯಾವಂತರಿರಲ್ಲ, ಒಬ್ಬರು ಒಳ್ಳೆಯ ವಿದ್ಯಾವಂತರು ಇರ್ತಾರೆ. ನಾನಾ ರೀತಿಯಲ್ಲಿ ಇರೋವಂಥ ಮಕ್ಕಳಿಗೆ ಒಂದೇ ಕ್ಲಾಸ್ ರೂಮಲ್ಲಿ ಇಲ್ಲಿ ಹೈಪರ್ ಆ್ಯಕ್ಟಿವ್ನೂ ಇರ್ತಾನೆ, ಸೊ ಏನೂ ಗೊತ್ತಿಲ್ಲದಿರೋನು ಇರ್ತಾನೆ. ಈ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಇರುತ್ತೆ. ಸೊ ಅದರಿಂದ ನಾನು ಈ ಒಂದು ಟೀಚರ್ಸ್ ಡೇಗೆ, ಒಂದು ಶಿಕ್ಷಕರ ದಿನಾಚರಣೆ ದಿವಸ ನಾನು ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಟೀಚರ್ಸ್ಗಳಿಗೂ ಮನವಿ ಏನು ಮಾಡ್ತೀನಿ ಅಂದರೆ, ಫಸ್ಟು ಅವರಿಗೆ ಪ್ರಾಬ್ಲಮ್ ಏನು, left brain child, right brain child identification ಮಾಡಿ ಯಾವ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸನ ಕೊಡ್ತಾರೋ ಅಲ್ಲಿ ಸಕ್ಸಸ್ಸು ಸಂಸ್ಥೆನೂ ಸಕ್ಸಸ್ ಆಗುತ್ತೆ, ಟೀಚರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ತಂದೆ ತಾಯಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆ ಒಂದು ರೀತಿಯಲ್ಲಿ ಅವ್ರು ಐಡೆಂಟಿಫಿಕೇಷನ್ ಮಾಡಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಓದುವಂಥ ಮಕ್ಕಳಿಗೆ ಲೀಡರ್ಶಿಪ್ ಕ್ವಾಲಿಟಿ ಕೊಡಬೇಕು. ಹೈ ಲೀಡರ್ಶಿಪ್ ಕ್ವಾಲಿಟಿ ಇರೋ ಮಕ್ಕಳಿಗೆ ಸ್ವಲ್ಪ ಎಜುಕೇಷನ್ ಕೊಟ್ಟ ಎರಡೂ ಇದ್ದಾಗ ನಮ್ಮ ಸೊಸೈಟಿ, ನಮ್ಮ ಇಂಡಿಯಾ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಏನಾಗಿದೆ ಅಂದರೆ, ಇತ್ತೀಚೆಗೆ ನೀವು ನೋಡ್ತಾನೆ ಮೀಡಿಯಾವ್ರಿಗೆ ನಿಮ್ಗೇನು ಹೇಳ್ಕೊಡೋಂಗಿಲ್ಲ. ಒಬ್ಬ I A S officer ಆಗಿರೋನು ಒಬ್ಬ ಏನೂ ಬರದಿರೋ ಅವ್ರಿಗೆ ಹೆಸರು ಬರೆಯೋದು ಮಾತ್ರ ಗೊತ್ತಿರ್ತದೆ. ಸಾಕಷ್ಟು ಒಂದು ಇತ್ತೀಚೆಗೆ ಪರವಾಗಿಲ್ಲ, ಸ್ವಲ್ಪ ಎಜುಕೇಟೆಡ್ಸು ರಾಜಕೀಯದಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಅಂತೂ ರಾಜಕೀಯದಲ್ಲಿ ನೈಂಟಿ ಪರ್ಸೆಂಟು ಎಜುಕೇಟೆಡ್ಸ್ ಇರಲಿಲ್ಲ. ಬಟ್ ಅವರು ಕೆಳಗಡೆ ಕೆಲಸ ಮಾಡೋದು I A S I P S ಅವರು. ಅವ್ರಿಗೆ ಸಿಗ್ನೇಚರ್ ಮಾಡೋದು ಬಿಟ್ಟರೆ ಬೇರೆ ಏನು ಕಲ್ತ್ಕೊಂಡಿರಲ್ಲ. ಚೆಕ್ ಬುಕ್ಕಲ್ಲಿ ಸಿಗ್ನೇಚರ್ ಮಾಡೋದು ಕಲ್ತ್ಕೊಂಡಿರ್ತಾರೆ. ಬಟ್ ರೂಲ್ ಮಾಡೋದು I A S I P S ಅವ್ರನ್ನ ಡಿಸ್ಟಿಕ್ ಒಂದು ಡಿಸ್ಟಿಕ್ ಒಬ್ಬ ಕಲೆಕ್ಟರ್ ಅಂದರೆ ಕಲೆಕ್ಟರ್ ಇವ್ರ ಅಂಡ್ರಲ್ಲಿ ಕೆಲಸ ಮಾಡಬೇಕು. ದೇಶ ಎಲ್ಲಿ ಚೆನ್ನಾಗಿರುತ್ತೆ? ದೇಶನ ಸುಭದ್ರವಾಗಿ ನಮ್ಮ ಇಂಡಿಯಾನಲ್ಲಿ ಇರೋವಂಥ ರಾ ಮೆಟೀರಿಯಲ್ ಆಗಲಿ, ಇಂಡಿಯಾನಲ್ಲಿರುವಂಥ ಫಾರ್ಮರ್ಸ್ ಆಗಲಿ, ಇಂಡಿಯಾನಲ್ಲಿ ಇಲ್ದಿರೋದು ಯಾವ ದೇಶದಲ್ಲೂ ಇಲ್ಲ.
ಇಲ್ಲಿ ನಿಮಗೆ ಏನು ಏನು ಇಜ್ಜಲಿಂದ ಹಿಡ್ಕೊಂಡು ಚಿನ್ನವರೆಗೂ ಸಿಗುವಂಥ ದೇಶ ಯಾವುದಪ್ಪ ಅಂದರೆ ಇಂಡಿಯಾನೇ. ಇಲ್ಲಿ ಸ್ಟೇಟ್ ವೈಸ್ ಸಾಯಿಲ್ ಇದೆ, ಸ್ಟೇಟ್ ವೈಸ್ ಫಾರ್ಮರ್ಸ್ ಇದ್ದಾರೆ, ಸ್ಟೇಟ್ ವೈಸ್ ಕಷ್ಟಪಡುವಂಥ ಜನನೂ ಇದ್ದಾರೆ. ನಮ್ಮದು ಬೇರೆ ಕಂಟ್ರಿಗೆಲ್ಲ ಲೆಕ್ಕ ಹಾಕೊಳಕ್ಕೆ ಹೋದರೆ ಅಮೇರಿಕನ್ ಡಾಲರ್ಸ್ಗೂ ನಮಗೂ ಎಷ್ಟಪ್ಪ ಅಂದರೆ ನೂರು ಅಂತ ಡಿಫ್ರೆನ್ಸ್. ನಮ್ಮದು ನೂರು ರೂಪಾಯಿ ಕೊಟ್ಟರೆ ಅವ್ರು ಒಂದು ರೂಪಾಯಿ ಅಂದರೆ ನಾವು ಇನ್ನೂ ಎಲ್ಲಿದ್ದೀವಿ ಅಂದರೆ ನೂರು ಪಟ್ಟು ಡಿಫ್ರೆನ್ಸ್ ಇದ್ದೀವಿ. ಏನಿದೆ ಅಲ್ಲಿ? ಅವ್ರಿಗೂ ನಮಗೂ ಡಿಫ್ರೆನ್ಸ್ ಏನಿದೆ? ಅಲ್ಲೇ ನಾನು ಒಳ್ಳೆ ಫಾರ್ಮರ್ಸ್ ಇದ್ದಾರೆ. ಆರು ತಿಂಗಳು ಮೋಡ ಇಟ್ಕೊಂಡ್ರೆ ಆರು ತಿಂಗಳು ವರ್ಷ ಇರುತ್ತೆ, ಆರು ತಿಂಗಳು ಚಳಿನೇ ಇರುತ್ತೆ. ಅಂಥ ಜಾಗದಲ್ಲಿ ಫುಡ್ ಗ್ರೈನ್ಸ್ ಇರುತ್ತೆ. ನಮ್ಮಲ್ಲಿ ಫಾರ್ಮರ್ಸ್ ಇದ್ದಾರೆ, ಸಾಯಿಲ್ ಇದೆ, ಸ್ಟೇಟ್ ವೈಸ್ ಕಷ್ಟಪಟ್ಟವ್ರು ಇದ್ದಾರೆ. ನಮ್ಮಲ್ಲಿ ಫುಡ್ ಗ್ರೈನ್ಸ್ ಇರಲ್ಲ. ಯಾಕೆಂದರೆ ಬೆಳೆಯೋದ್ರಲ್ಲೇ ಆಗಲಿ, ಮಾರ್ಕೆಟಿಂಗ್ ಮಾಡೋದ್ರಲ್ಲೇ ಆಗಲಿ, ಸ್ಟಾಕ್ ಇಡೋದ್ರಲ್ಲೇ ಆಗಲಿ, ಯಾವುದರಲ್ಲಿ ಇಲ್ಲಿ ಎಜುಕೇಟೆಡ್ಸ್ ಇಲ್ಲ.